ಓಕೆ, ತೆಗೀರಿ.
ಅಲ್ಲಿ ಡವಳೇಶ್ವರದಾಗ ತಿರ್ಕೊಂಡಾರ ಬರ್ರಿ, ಮುಂಜಾನೆ ಹೋಗ್ಯಾರ ಮಣ್ಣು ಕೊಡಾಕ. ಹೋಗ್ಲಿ, ಬರೋ ತರೋದು ಬೇಡ, ದೊಡ್ಡ ಬೇಡ ನಮ್ಮ. ಏನು ಬಾ ಅಂದಿಲ್ಲ.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ, ಗ್ರೇಪ್ಸ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಯಾವ ಪ್ಲಾಟ್ನಾಗ ಬಂದಿಪ್ಪ ಅಂದ್ರೆ ಒಂದು ರೌಂಡ್ ಸ್ಟೆಪ್ ಒಂದನೇ ಸ್ಟೆಪ್ ಆಗೈತಿ. ಎರಡನೇ ಸ್ಟೆಪ್ ಏನಪ್ಪ ಅಂದ್ರೆ ಸಿಕ್ಸ್ ಎರಡನೇ ಸ್ಟೆಪ್ ಹೊಡ್ಯಾರ್ದಾರ ಅವ್ರು. ಅದ್ರ ಸಲ ನಾ ಏನು ಮಾಡಿಪ್ಪ ಅಂದ್ರೆ ಸಿಕ್ಸ್ ಬಿ ಮತ್ತು uryacil ಯಾವ ಟೈಮಿಗೆ ತೊಗೊಂಡ್ರೆ ಕರೆಕ್ಟಾಗಿ ಹೂವಿನ ಸಂಖ್ಯೆ ಜಾಸ್ತಿ ಆಕೈತಿ ಮತ್ತು ಹೂ ಸನ್ ಹೂ ನೆಕ್ಸ್ಟ್ ನಮ್ಗೆ ಪರ್ಫೆಕ್ಟ್ ಯಾವ ರೀತಿ ಬೀಳುತ್ತೆ ಅಂತ ನೋಡೋಣ. ಮತ್ತು ಈ ಪ್ಲಾಟ್ನಾಗ ನೋಡ್ಬೋದು ನೀವು, ಸ್ವಲ್ಪ ಕೆನೋಪಿ ಯಾವ ರೀತಿ ಅದೈತೆ ಅನ್ನೋದು ನೋಡ್ಬೋದು. ಸ್ವಲ್ಪ ಕೆನೋಪಿ ಸ್ವಲ್ಪ ಇದನ್ನು ಮಾಡಿರಿ, ಸ್ವಲ್ಪ ಸ್ವಲ್ಪ ಈ ಕಡೆ ಈ ಕಡೆ ನೋಡ್ಬೋದು ನೀವು. ಓಕೆ, ಸಿಕ್ಸ್ ಬಿ uryacil ಈಗ ಏನಪ್ಪ ಅಂದ್ರೆ ಒಂದು ಸ್ಟೀಲ್ ಒಂದು ಕಡ್ಡಿ ಐತಿ, ಸ್ವಲ್ಪ ತೊಗೊಂಬರ್ ಸ್ವಲ್ಪ ಇಲ್ಲಿ ನೋಡ್ಬೋದು ನೀವು. ಇದೊಂದು ಕಡ್ಡಿ ಸಿಗ್ತೈತಿ ಈಗ ಇಲ್ಲಿ ನೋಡ್ಬೋದು. ಈಗ ಒಂದು ಈಗ ಒಂದು ಕಡ್ಡಿ ಐತೆ ಅಂದ್ರೆ ಈ ಕಡ್ಡಿಯಿಂದ ಎರಡರಿಂದ ಮೂರು ಎಲಿ ಈ ಟೈಮ್ ಬರುತ್ತಲ್ಲ, ಈ ಟೈಮ್ನಾಗ ಕಂಪಲ್ಸರಿ ಸಿಕ್ಸ್ ಬಿ ಬೀಳ್ಬೇಕು. ಫಸ್ಟಿಗೆ ಏನಪ್ಪ ಅಂದ್ರೆ ಯು ಲಿವೋಷನ್, ಫಸ್ಟಿಗೆ ಲಿವೋಷನ್, ಆಮೇಲೆ uryacil, ಆಮೇಲೆ ಸಿಕ್ಸ್ ಬಿ ಈ ಟೈಪ್ ಹಾಕೋಬೇಕು. ಹಾಕೊಂಡ್ಕಿಂತ ಈ ಟೈಮ್ನಾಗ ಬಿದ್ದರೆ ಏನಾಕತಿ, ಇಲ್ಲಿ ಕಾಣ್ತದೆ ಟೈಗರ್ ಬಡ್ಡ. ಈ ಟೈಗರ್ ಬಡ್ಡ ಇಂಪ್ರೂವ್ ಆಕಾವ. ಇದು ಇಂಪ್ರೂವ್ ಆಗೋದ್ರಿಂದ ಏನಾಕತಿ, ಹೂವಿನ ಸಂಖ್ಯೆ ನೆಕ್ಸ್ಟ್ ನಮ್ಗೆ ಏನಪ್ಪ ಅಂದ್ರೆ ಅಕ್ಟೋಬರ್ದಾಗ ಕರಗೋದಿಲ್ಲ, ಹೂ ಕರಗೋದಿಲ್ಲ. ಹೂ ಕರಗೋದಿಲ್ಲ ಅಂದ್ರೆ ಏನಪ್ಪ ಅಂದ್ರೆ ಜಾಸ್ತಿ ನಮ್ಗೆ ಹೂ ಶ ನೋಡ್ಲಾಕ ಸಿಗ್ತಾವೆ ಇಲ್ಲಿ. ಇಲ್ಲಿ ಅಂದ್ರೆ ಈ ಒಂದು ಕನ್ನ ಇದಂದ್ರೆ ಕಂಪಲ್ಸರಿ, ಇದು ಒಂದು ಎರಡು ಮೂರು ಇದು ಕಂಪಲ್ಸರಿ ಇದೆ. ಇದ ಮುಂದೆ ಇದ ಯಾವ ರೀತಿ ಪರಿವರ್ತನೆ ಆಗತ್ತಪ್ಪ ಅಂದ್ರೆ ಈ ರೀತಿ ಆಕತ್ತೆ ನೋಡ್ರಿ. ನೋಡ್ಬೋದು ನೀವು ಈ ರೀತಿ ಯಾವ ರೀತಿ ಪರಿವರ್ತನೆ ಆಕತ್ತೆ ಅಂದ್ರೆ ಇದು ಪ್ಲಾಟ. ಹಾಂ, ಇಲ್ಲಿ ನೋಡ್ರಿ ಟೈಗರ್ ಬಡ್ ನೋಡ್ರಿ ಎಷ್ಟು ಸ್ಟ್ಯಾಂಡರ್ಡ್ ಒಳಗೆ ಬಂತಂದ್ರೆ ಇದು ಹೂವಿನ ಸಂಖ್ಯೆನೂ ಭಾಳ ಸ್ಟ್ಯಾಂಡರ್ಡ್ ಬೀಳತ್ತೆ ಇದು. ನಾಳೆಗೆ ನೋಡ್ರಿ ಒಂದು ಇಲ್ಲೇ ಇಲ್ಲೇ ಮೂರು ಕಣ್ಣದ ಮೂರು ಮೂರು ಟೈಗರ್ ಬಡ್ ಇಲ್ಲೇ ಬಂದಾವ ಇದಕ್ಕೆ. ಈ ರೀತಿ ಪ್ಲಾಟ್ ಇದ್ದದ ಇದು ಫೈನಲ್ ಆತ್ರಿ. ಇದು ಎಷ್ಟು ಒಂದು ಸ್ಟೆಪ್ ಹೊಡೆದಿದ್ದಾನೆ. ಮತ್ತು ಕಡ್ಡಿ ಒಳಗೆ ಯಾವ ರೀತಿ ಸ್ಟ್ಯಾಂಡರ್ಡ್ ಕಡ್ಡಿ ರೆಡಿ ಆಗೈತೆ ನೋಡ್ಬೋದು. ಕಡ್ಡಿ ಇಂಥ ಬ್ಯಾಸ್ಗೆ ಒಳಗೆ ಈ ಟೈಪ್ ಬ್ಯಾಸ್ಗೆ ಐತಂದ್ರೆ ಈ ಬ್ಯಾಸ್ಗೆ ಬಿಸಿಲೊಳಗೆ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಓವರ್ ಕಡ್ಡಿನ ಎದೆ ಎಲ್ಲ ಎದೆ ಎಲ್ಲ ಅನ್ನೋಕೇನು ಅಲ್ಲೇ ಒಂದು ಸ್ಟೆ ಈ ರೀತಿ ಹೊಡೆದಾರಲ್ಲ, ಈ ರೀತಿ ಹೊಡೆದ ಮೇಲೆ ತಪ್ಪಲೆಲ್ಲ ಸ್ವಲ್ಪ ಕರದೊಳಗಾಗಿ ಇಷ್ಟು ಕೂತದ ವಾಪಸ್ ಕೆನೋಪಿನೇ ಇದ್ದಿಲ್ಲ. ಈ ರೀತಿ ಕೆನೋಪಿನೇ ಇದ್ದ ತೀವ್ರ ಮತ್ತು ಸಿಕ್ಸ್ uryacil ಕ ಒಂದು ರೌಂಡ್ ಎರಡು ರೌಂಡ್ ಆಗ್ಯಾವ ಈಗ ನೋಡ್ಬೋದು ನೀವು.
ಸರ್ ಮಾತಾಡಿ. ಈ ರೀತಿ ಸಿಕ್ಸ್ ಬಿ uryacil ಎಲ್ಲ ಹೊಡ್ಕೊಂಡ್ರೆ ಇದ್ರಾಗ ಏನೇನು ಯಾವ್ಯಾವ ಏನಪ್ಪ ಅಂದ್ರೆ ಯಾವ್ಯಾವ ಸ್ಪ್ರೇ ಮಾಡ್ಯಾರ, ಯಾವ್ಯಾವ ಏನೇ ಮಾಡ್ಯಾರ ನೀವು ಮಾತಾಡೋಣ. ಈಗ ಗೊಬ್ಬರ ನಿರ್ವಹಣೆ ಯಾವ ರೀತಿ ಮಾಡ್ಯಾರು, ಆಮೇಲೆ ಅದಕ್ಕೆ ಕೆನೋಪಿ ಯಾವ ರೀತಿ ಎಬ್ಸಾಕಿ ಏನೇನು ಮಾಡಿದ್ರು ಸ್ವಲ್ಪ ಮಾತಾಡೋಣ. ಫಸ್ಟಿಗೆ ನಾವು ಈಗ ಏನಪ್ಪ ಅಂದ್ರೆ ಈ ಪ್ಲಾಟ್ದಾಗ ಸಿಕ್ಸ್ ಬಿ uryacil ಯಾವ ಟೈಮಿಂಗ್ ಹೊಡಿಬೇಕು ಅಂತ ಗೊತ್ತಾಯ್ತು ನಿಮ್ಗೆ. ಸಿಕ್ಸ್ ಬಿ uryacil ಒಳಗೆ ಯಾವ್ದನ್ನ ಕೂಡ್ಸಿದ್ರೆ ಅಂದ್ರೆ ಜಾಸ್ತಿ ಹೂವಿನ ಸಂಖ್ಯೆ ಜಾಸ್ತಿ ಆಕತಿ ಮತ್ತು ಕಡ್ಡಿ ದಪ್ಪ ದಪ್ಪ ಗರ್ಭ ಗಟ್ಟಿ ಆಕತಿ ಅನ್ನೋದು ನೋಡಪ್ಪ ಅಂದ್ರೆ ಸಿಕ್ಸ್ ಫಸ್ಟಿಗೆ ಲಿಯೋಷನ್ ಲಿಯೋಷನ್ ಕೂಡ ಜೆಡ್ ಸೆವೆಂಟಿ ಏಟ್ ತೊಗೋಬೋದು, ಎಮ್ ತೊಗೋಬೋದು, ಕುಮಾನಲ್ಲಿ ತೊಗೋಬೋದು. ವಾಪಸ್ ನೆಕ್ಸ್ಟ್ ಏನಪ್ಪ ಅಂದ್ರೆ uryacil uryacil ಜೋಡಿ ಏನು ಮಾಡೋದಪ್ಪ ಅಂದ್ರೆ ಕಂಪಲ್ಸರಿ ಕ್ಯಾಲ್ಸಿಬೋ ತೊಗೋಬೋದು, ಬಿಟ್ರೆ ಅಂದ್ರೆ ರಿಕಾಲ್ ತೊಗೋಬೋದು, ಕ್ಯಾಲಿಬೋರ್ ತೊಗೋಬೋದು, ಈ ಥರ ತೊಗೋಬೋದು. ನೆಕ್ಸ್ಟ್ ಈ ಥರ ತೊಗೊಂಡ್ರೆ ಸಿಕ್ಸ್ ಬಿ ಕೂಡ ಏನಪ್ಪ ಅಂದ್ರೆ ಸಿಕ್ಸ್ ಬಿ ಜೀರೋ ಐತ್ರ ಮತ್ತು ಕಾಂಬಿ ತೊಗೋಬೋದು, T M X two zinc ತೊಗೋಬೋದು, ಜೀರೋ ಐತ್ರ ಮತ್ತು ಗೊಬ್ಬರ ತೊಗೋಬೋದು, ಹನ್ನೆರಡು ರತ್ನ ತೊಗೋಬೋದು. ಈ ರೀತಿ ತೊಗೋದ್ರಿಂದ ಏನಾಕತಿ ಪ್ಲಾಟ್ ಒಳಗೆ ಏನಪ್ಪ ಅಂದ್ರೆ ಕಡ್ಡಿ ಗಟ್ಟಿ ಆಕತಿ. ಆಮೇಲೆ ಹೂವಿನ ಸಂಖ್ಯೆ ಬರುವಂಥ ಕ ಟೈಗರ್ ಬಡ್ ನೋಡಿದ್ರಲ್ಲ ಆಗಲ, ಟೈಗರ್ ಬಡ್ ಏನಪ್ಪ ಅಂದ್ರೆ ದಪ್ಪ ಆಕತಿ. ದಪ್ಪ ಆಗೋದ್ರಿಂದ ಏನಾಕತಿ ಹೂವಿನ ಸಂಖ್ಯೆ ನಮಗೆ ಜಾಸ್ತಿ ಆಕತಿ. ಹೂವಿನ ಸಂಖ್ಯೆ ಜಾಸ್ತಿ ಆಗೋದ್ರಿಂದ ವಾಪಸ್ ನೆಕ್ಸ್ಟ್ ಏನು ಮಾಡೋದಪ್ಪ ಅಂದ್ರೆ ಈ ರೀತಿ ಹೊಡಿತೇವೆ ನಾವು. ಈ ರೀತಿ ಒಂದು ಏನಪ್ಪ ಅಂದ್ರೆ ಕಡ್ಡಿ ಫೈನಲ್ ಆಗ್ತದೆ. ಇದು ಕಡ್ಡಿ ಈಗ ನೋಡಿ ಇಲ್ಲಿ ಬಂದ್ಮೇಲೆ ಕಡ್ಡಿ ಫೈನಲ್ ಆಗತ್ತೆ. ಇಲ್ಲಿ ಹೊಡೆದಿವಿ ಅಂದ್ರೆ ಈ ರೀತಿ ಮುಗೀತು. ಈ ರೀತಿ ಮುಗೀತಂದ್ರೆ ಡ್ರಿಪ್ನಾಗ ಈ ಟೈಮ್ ಈ ಸ್ಟೇಜಿಗೆ ಡ್ರಿಪ್ನಾಗ ಏನು ಕೊಡ್ಬೇಕಪ್ಪ ಅಂದ್ರೆ ಡ್ರಿಪ್ನಾಗ ಫಾಸ್ಫರಸ್ ಮತ್ತು ಪೊಟ್ಯಾಶ್ ಸಿಗ್ತದ ಗೊಬ್ಬರಗಳು ಜಾಸ್ತಿ ಕೊಡ್ಬೇಕು ನಾವು. ಬಾ ಯಾವ ಯಾವಾಗ ನೈಟ್ರೋಜನ್ ಕೊಡೋದಪ್ಪ ಅಂದ್ರೆ ಒಂದು ಸ್ಟೆಪ್ ಹೊಡೆದ್ಮೇಲೆ ಎರಡನೇ ಸ್ಟೆಪ್ ಈಗ ಎದತ್ಲ ರೀ, ಇದು ಇವಾಗ ಇದ್ರ ಹಿಂದಿನ ಕೈ ಏನಪ್ಪ ಅಂದ್ರೆ ನೈಟ್ರೋಜನ್ ಕೊಟ್ಟಿದ್ದೀವಿ ನಾವು ಬಡ್ಡೆಗೆ ಕೊಡ ಬಯಸ್ಬಿಡೋ ಡ್ರಿಪ್ನಾಗ ಕೊಟ್ಟಿದ್ದೆವು. ಆಮೇಲೆ ತ ವಾಪಸ್ ಹನ್ನೆರಡು ಗೊಬ್ಬರ ಪೂರ್ತಿ ಯಾವ ಕೊಟ್ಟಿಲ್ಲ ಬಿಡು, ಗೊಬ್ಬರ ಏನೇನು ಕೊಟ್ಟಿಲ್ಲ. ಬಯೋಸ್ಪಿಡ ಸಾಯಿಲ್ ಮೇಟ್ ಪ್ರೋ ಇಂಥವು ಕೊಟ್ಟಿದ್ದೆವು. ಅದು ಕೊಡೋದ್ರಿಂದ ಏನಾಯ್ತು ಪೂರ್ತಿ ಕೆನೋಪಿ ಎತ್ತಿ ಇನ್ನೇನಪ್ಪ ಅಂದ್ರೆ ಸ್ಟಾಪ್ ಮಾಡಿಬಿಡ್ತೇವೆ ನಾವು. ಸ್ಟಾಪ್ ಅಂದ್ರೆ ಏನು, ಈ ಪ್ಲಾಟಿಗೆ ಕಡ್ಡಿ ಆಗೈತೆ ಇದಕ್ಕೆ ಇನ್ನು ನೈಟ್ರೋಜನ್ ಯಾವ ಗೊಬ್ಬರ ಬಿಡಂಗಿಲ್ಲ. ಇನ್ನು ಬಿಟ್ಟರೆ ಮಿಕ್ಸ್ ಮೈಕ್ರೋ ನ್ಯೂಟ್ರಿಯೆಂಟ್ ಒಳಗೆ ಇದ್ದು ಬಿಡ್ಬೇಕು ನಾವು. ಈಗ ಯಾವಪ್ಪ ಅಂದ್ರೆ ಕ್ಯಾಲ್ಸಿಯಂ ಮ್ಯಾಗ್ನೇಷಿಯಂ ಬೋರಾನ್ ಮಿಕ್ಸ್ ಇದು ಬಿಡಬೇಕು. ವಾಪಸ್ ಏನಪ್ಪ ಅಂದ್ರೆ calcium magnesium zinc iron mix ಇದು ಬಿಡಬೇಕು. ಮತ್ತು ಈ ರೀತಿ ಅಂಥವು ಯಾವಪ್ಪ ಅಂದ್ರೆ ರಿಕಾಲ್ ಅದಾವು, ಮತ್ತು ಕ್ಯಾಲಿಬೋರ್ ಬರ್ತಾವು, ಆಮೇಲೆ ಕ್ಯಾಲ್ಸಿಯಂ ಪ್ಲಸ್ ಬರ್ತಾವೆ. ಅಂಥವು ಏನಪ್ಪ ಅಂದ್ರೆ ಸ್ಟ್ಯಾಂಡರ್ಡ್ ಒಳಗೆ ಬೇರೆ ಬೇರೆ ಕ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಈ ಸಲ ಜಾಸ್ತಿ ಬಂದಾವೆ. ಅದನ್ನು ಬಿಡೋದ್ರಿಂದ ಏನಾಕೈತೆ ನಮ್ಮ ಪ್ಲಾಟ್ನಾಗ ಕಡ್ಡಿ ಗಟ್ಟಿ ಆದ್ರೆ ಕಣ್ಣು ಬೋರ್ ಬರ್ತಾವೆ, ಕಣ್ಣು ಬೋರ್ ಬರ್ತಾರೆ ಜಾಸ್ತಿ ಹೂ ಬಿಡ್ತಾವೆ. ಮುಂದೆ ಅಕ್ಟೋಬರ್ದಾಗ ನಮಗೆ ಹೂ ಕರಗಂಗಿಲ್ಲ. ಈಗ ಎಲ್ಲರಿಗೂ ಗೊತ್ತಾಗಿರ್ಬೋದು ಸಿಕ್ಸ್ ಬಿ uryacil ಟೈಮ್ ಯಾವಪ್ಪ ಅಂದ್ರೆ ಇಲ್ಲಿ ಆಗ ಕಡ್ಡಿ ನೋಡಿದ್ರಿ ನೀವು ಒಂದು ಸ್ಟೆಪ್ ಎರಡರಿಂದ ಮೂರು ಏರಿ ಇರುವಾಗ ಸಿಕ್ಸ್ ಬಿ uryacil ಈ ಹಂತಕ್ಕಂತ ಕಂಪಲ್ಸರಿ ಹಾಕೋಬೇಕು. ಜಿಂಕ್ ಬೋರಾನ್ ಮೈಕ್ರೋ ನ್ಯೂಟ್ರಿಯೆಂಟ್ ಎಲ್ಲ ಥರ ಯಾವ ತಪ್ಸಂಗಿಲ್ಲ. ಇದನ್ನು ಹಾಕೋದ್ರಿಂದ ಏನಾಕತಿ ಹೂವಿನ ಸಂಖ್ಯೆನೂ ಜಾಸ್ತಿ ಬರ್ತದೆ. ನಿಮ್ಗೆ ಇದೇ ಥರ ಏನೋ ಏನಪ್ಪ ಅಂದ್ರೆ ಏನೋ ಡೌಟ್ ಇತ್ತು, ಏನೋ ಏನಪ್ಪ ಅಂದ್ರೆ ಜಾಸ್ತಿ ನಮ್ಗೆ ಕಡ್ಡಿ ಇನ್ನೊಂದು ಹೆಂಗೆ ಈ ಕೆಲವೊಂದು ಭಾಗದಾಗ ಇನ್ನು ಈಗ ಚಟ್ನಿ ಮಾಡತ್ತಾರ ಅಂದ್ರೆ ಏನು, ಈಗ ಚಡ್ತಿನ ಸೈಡ್ ನಮ್ಮ ಪ್ಲಾಟ್ಗಳದ ಗೋಡ್ಯಾ ಸೈಡ್ ಆ ಕಡೆ ನೋಡ್ಬೋದು ನೀವು. ಆ ಕಡೆ ಏನಪ್ಪ ಅಂದ್ರೆ ಒಬ್ಬರು ರೈತರು ಈಗ ಚಟ್ನಿ ಮಾಡತ್ತಾರ. ಈಗ ಚಟ್ನಿ ಮಾಡಿದ್ರೆ ಮುಂದೆ ಹೂ ಬಿಡೋತಿಲ್ಲ ಅನ್ನೋ ಸ್ವಲ್ಪ ಡೌಟ್ನಾಗ ಅದಾರ ಅವ್ರು, ಏನು ತಲೆ ಕೆಡ್ಸೋಂಗಿಲ್ಲ.
ನೂರಕ್ಕೆ ನೂರು ಚಾಲೆಂಜ್ ಮಾಡಿ ಹೇಳ್ತೀವಿ ನಾವು ಹಂಡ್ರೆಡ್ ಪರ್ಸೆಂಟ್. ಏನಪ್ಪ ಅಂದ್ರೆ ಪ್ಲಾಟ್ನಾಗ ನೀವು ಮುಂದೆ ಈಗ ನೆಕ್ಸ್ಟ್ ಯಾವುದು ಮೇ ಇಪ್ಪತ್ತೈದು ತಾರೀಕು, ಮೇ ಇಪ್ಪತ್ತರ ಜೂನ್ ಇವ ಹತ್ತರೊಳಗೆ ಚಾಟ್ನಿ ಮಾಡ್ಕೋರಿ. ಕಂಪಲ್ಸರಿ ನಿಮ್ದು ಹೂ ಬಿಡ್ತೈತಿ. ಹೂ ಬಿಡಕ್ಕೆ ನಾವು ಗ್ಯಾರಂಟಿ ಕೊಡ್ತೀವಿ. ಕರೆಕ್ಟಾಗಿ ನಿಮಗೆ ಯಾವ್ದಾರು ರೈತರು ವಿಡಿಯೋ ನೋಡೋರಿಗೆ ಏನು ಹೇಳಪ್ಪ ಅಂದ್ರೆ, ನಿಮಗೆ ನಾವು ಶೆಡ್ಯೂಲ್ ಕೊಡ್ತೀವಿ. ಹೆಂಗಪ್ಪ ಅಂದ್ರೆ ಶೆಡ್ಯೂಲ್ ಕಂಟಿನ್ಯೂ ಶೆಡ್ಯೂಲ್ ಇರ್ತಾವೆ ನಮ್ಮ. ಇದೇ ನಮ್ದು ಶೆಡ್ಯೂಲ್ ನಿಮಗೆ ಈ ಥರ ಪ್ಲಾಟ್ ಬರಬೇಕಾಗಿತ್ತಪ್ಪ ಅಂದ್ರೆ, ನಮ್ಮ ಶೆಡ್ಯೂಲ್ ನಿಮಗೆ ಬೇಕಾಗಿತ್ತಪ್ಪ ಅಂದ್ರೆ ನಮ್ಗೆ ವಾಟ್ಸಪ್ ವಾಟ್ಸಪ್ ನಂಬರು ಅದಾಗೈತಿ, ಮೊಬೈಲ್ ನಂಬರ್ ಅದೈತಿ ನಮ್ದು. ಅದಕ್ಕೆ ನೀವು ಕಾಲ್ ಮಾಡಲಿ ಅವ್ರು ಅಥವಾ ಮೆಸೇಜ್ ಮಾಡಿರಿ. ನಿಮ್ಗೆ ನಮ್ಗೆ ಈ ಸಲ ಶೆಡ್ಯೂಲ್ ಬೇಕಾಗೈತೆ ರೀ, ಹಿಂಗೆ ಮಾಡ್ರಪ್ಪ ಅಂದ್ರೆ ನಾವು ಫ್ರೀ ಆಫ್ ಚಾರ್ಜ್ ನಿಮ್ಗೆ ಏನಪ್ಪ ಅಂದ್ರೆ ಶೆಡ್ಯೂಲ್ ಕೊಡ್ತೀವಿ. ನಿಮ್ಗೆ ಶೆಡ್ಯೂಲ್ ಕೊಡೋದು ಅದರಿಂದ ಏನು ಮಾಡಿರಿ, ನೀವು ಕಂಟಿನ್ಯೂ ಯೂಸ್ ಮಾಡ್ಕೋಬೋದು ಶೆಡ್ಯೂಲ್. ಮತ್ತು ಸ್ಟ್ಯಾಂಡರ್ಡ್ ಕಡ್ಡಿನೂ ಮಾಡ್ಕೋಬೋದು. ಮತ್ತು ಈಗ ನೆಕ್ಸ್ಟ್ ಏನಪ್ಪ ಅಂದ್ರೆ ಮಳೆ ಹತ್ತಿ ಕಡ್ಡಿ ಕರ್ಕೊಬೇಡಿ ಓವರ್ ತಲೆಯಾಗ. ಏನಪ್ಪ ಅಂದ್ರೆ ಈಗ ಹದಿನೈದು ವರ್ಷ ದ್ರಾಕ್ಷಿ ಬೆಳೆದವ್ರು ಅದಾರ, ಐದು ವರ್ಷ ದ್ರಾಕ್ಷಿ ಹಚ್ಚಿದವ್ರು ಅದಾರ, ಮಿಡಲ್ದವ್ರು ಅದಾರ. ಎಲ್ಲರಿಗೆ ದ್ರಾಕ್ಷಿ ಈಗ ಭಾಳ ದಿನ ಬೆಳೆದವ್ರಿಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇರುತ್ತೆ. ನಾವು ಅವ್ರಿಗೇನು ಭಾಳ ಜಾಸ್ತಿ ಹೇಳೋಕೆ ಅವಶ್ಯಕತೆ ಇರಂಗಿಲ್ಲ. ಈ ವರ್ಷ ಈಗ ಹಚ್ಚಿದವ್ರು ಒಂದು ಐದಾರು ವರ್ಷ ಪ್ಲಾಟ್ನ ಇದ್ದವ್ರು ಸ್ವಲ್ಪ ಯಾರು ಕಮ್ಮಿ ಇರ್ತಾವೆ ಅಂದ್ರೆ ನಾಲೆಜ್ ಇರಂಗಿಲ್ಲ. ಅಂಥವ್ರದ್ದು ಏನಪ್ಪ ಅಂದ್ರೆ ಬಳಸ್ಕೋಬೋದು. ನಮ್ಗೆ ಫೋನ್ ಹಚ್ಬೋದು, ಕಾಲ್ ಮಾಡಿರಿ. ಕಾಲ್ ಮಾಡ್ಕಿದ್ರೆ ನಮ್ಗೆ ಇದೇ ಡೌಟ್ ಐತಿ, ಹಿಂಗೈತಿ, ಯಾವಾಗ ಎನಿ ಟೈಮ್ ಕಾಲ್ ಮಾಡಿ ಕೇಳ್ರಿ. ನೀವು ಯಾವುದೇ ಊರಾಗಲಿ ಏನಾಗಲಿ ನಿಮ್ಗೆ ವಾಟ್ಸಪ್ ಮುಖಾಂತರ ನಾವು ಔಷಧಿ ಬಿಡ್ತೀವಿ. ನಮಗೆ ನಮ್ಮಿಂದ ನಿಮ್ಗೆ ಏನರ ಔಷಧ ಔಷಧದ್ದು ಬೇಕಾಗಿ ಔಷಧಿ ಚಾಟ್ಗಳು ಬೇಕಾಗಿದ್ರೆ ಕಾಲ್ ಮಾಡ್ಬೋದು. ನಮ್ಮ mobile number six three six zero one six eight zero nine two ಅಂತ ಹೇಳಿ ನಮ್ಮ ಮೊಬೈಲ್ ನಂಬರ್ ಬರ್ತೈತಿ. ಈ ರೀತಿ ಮಾಡ್ಕೊರಿ. ಸಿಕ್ಸ್ ಬಿ ಅಲ್ಲಿ ಯಾವ ಹಂತದಾಗ ಅಂದ್ರೆ ಗೊತ್ತಾಯ್ತು ನಿಮಗೆ ಈಗ. ಈ ಟೈಪ್ ಮಾಡ್ಕೊರಿ. ನೆಕ್ಸ್ಟ್ ಹಂಗೆ ಮೇಲೆ ಮೇಲೆ ಯಾವ ವಿಡಿಯೋ ಬರ್ತಿರ್ತಾವೆ. ಚಾನಲ್ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮಸ್ಕಾರ.